ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಡಿಕೆ ಕೊಪ್ಪಲು ಗ್ರಾಮದ ಬಳಿ ಅಪರಿಚಿತ ವ್ಯಕ್ತಿ ಒಬ್ಬ ಪ್ರಜ್ಞಾ ಹೀನನಾದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಈ ವ್ಯಕ್ತಿಯು ಡಿಕೆ ಕೊಪ್ಪಲು ಗೇಟ್ ಬಳಿ ಪ್ರಜ್ಞಾ ಹೀನನಾಗಿ ಬಿದ್ದಿದ್ದು, ಇದರ ಬಗ್ಗೆ ಗ್ರಾಮಸ್ಥರು ಕೂಡಲೇ ನೂರ ಎರಡು ಪೊಲೀಸರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಶ್ರೀನಿವಾಸ್ ಸಂಜು ಪರಶುರಾಮ್ ಸ್ಥಳಕ್ಕಾಗಮಿಸಿ ಈತನನ್ನು ಕೆಆರ್ ನಗರ ಸರ್ಕಾರಿ ಆಸ್ಪತ್ರೆಗೆ ತಂದು ಸೇರಿಸಿರುತ್ತಾರೆ. ಈ ವ್ಯಕ್ತಿಯ ಬಗ್ಗೆ ಯಾರಿಗಾದರೂ ಮಾಹಿತಿ ತಿಳಿದುಬಂದಲ್ಲಿ ಕೆಆರ್ ನಗರ ಪೊಲೀಸ್ ಠಾಣೆಗೆ ತಿಳಿಸಲು ನ್ಯೂಸ್ ಪಬ್ಲಿಕ್ CCTV ಮೂಲಕ ತಿಳಿಸಿದ್ದಾರೆ. ಆರೋಗ್ಯ ತುಂಬಾ ಗಂಭೀರವಾಗಿರುವುದರಿಂದ ಮೈಸೂರು ಕೆಆರ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಚಿತ್ರದಲ್ಲಿ ಕಾಣುವ ವ್ಯಕ್ತಿ ಯಾರಿಗಾದರೂ ಗೊತ್ತಿದ್ದರೆ ಕೂಡಲೇ ಪೊಲೀಸರನ್ನ ಸಂಪರ್ಕಿಸಿ. ವರದಿ Mahadevcc ಬೇರ್ಯ.
ಕಳಿಸು ಎಲ್ಲರಿಗೂ ಒಂದು.
ಅದು ನೋಡೋದೇನೋ ಇವ್ರು ಬಂದವ್ರು ಏನೋ ಜೋಬ್ರಿ ಇದೆ ನೋಡು.
ಪ್ರಮೋದ, ಏ ಇದ್ದದ್ದು ನೋಡಪ್ಪ, ಏನೂ ಇಲ್ಲ ಅಂತಾರಲ್ಲ ಅಡ್ರೆಸ್ ಒಳಗಡೆ ಜಾಬು.
ಏನಿಲ್ಲ, ನಿನ್ನೆ ಎಲ್ಲ ಚೆಕ್ ಮಾಡಿದ್ರು.
ಎಷ್ಟೊತ್ತ ಬಂದಿದ್ದು? ಹ್ಞೂ,
ನಿಮ್ಮಲ್ಲಿ ಮಿಸ್ಸಿಂಗ್ ಏನೋ ಬಂದದ.
ಎಷ್ಟೊತ್ತ ಬಂದಿದ್ದು?
ಇಲ್ಲ ಅಣ್ಣ, ಮಾತಾಡ್ತಾರ.
ಹ್ಞೂ ಹ್ಞೂ.